ಮಾಲೂರು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕಂಪನಿಗಳಲ್ಲಿ ಉದ್ಯೋಗ ಕೊಡಿಸುವ ನಿಟ್ಟಿನಲ್ಲಿ ಎರಡನೇ ಮಹಾ ಉದ್ಯೋಗ ಮೇಳ ಗಡಿಭಾಗದ ಜನರಿಗೆ ಹೆಚ್ಚು ಉದ್ಯೋಗ ಅವಕಾಶಗಳು ಕೊಡುವ ಸಲುವಾಗಿ ಈ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಡೆಸಲಾಯಿತು ಎಂದು ಡಾಕ್ಟರ್ ಕಿರಣ ಸೋಮಣ್ಣ ಹೇಳಿದರು. ಈ ಉದ್ಯೋಗ ಮೇಳದಲ್ಲಿ ನಮ್ಮ ರಾಜ್ಯದ ಮತ್ತು ಜಿಲ್ಲೆಯ ಹಲವು ತಾಲೂಕುಗಳಿಂದ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚಿನ ಉದ್ಯೋಗ ಆಕಾಂಕ್ಷಿಗಳು ಉದ್ಯೋಗವನ್ನು ಅರಸಿ ಬಂದು ಇದರ ಸದುಪಯೋಗವನ್ನು ಪಡೆಯುತ್ತಾರೆ. ಇದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಯುವಕರಿಗೆ ಸಹಕಾರವಾಗಲೆಂದು ಬಯಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂತಮ್ಮ ಸೋಮಣ್ಣ, ಅಂಜಲಿ ಸೋಮಣ್ಣ, ಮಾಲೂರಿನ ಶಾಸಕರಾದ ಕೆವೈ ನಂಜೇಗೌಡ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಮೊಹಮ್ಮದ್ ನಹೀಂ ಉಲ್ಲಾ, ಮುಖಂಡರಾದ ವಿಜಯ್ ನರಸಿಂಹ, ಮುರಳಿ ಬಾಳಿಗನಹಳ್ಳಿ, ಶ್ರೀನಿವಾಸ್ ಚಿಕ್ಕ ಇಗ್ಗಲೂರು, ರವಿಕುಮಾರ್ ಹಾಗೂ ಕಿರಣ್ ಸೋಮಣ್ಣ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಮುಖಂಡರು, ಪದಾಧಿಕಾರಿಗಳು, ಸಾರ್ವಜನಿಕರು ಇನ್ನಿತರರು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
ಎಸ್ ಪಿ ಎನ್ ಎನ್ ಇಂದ ಎಸ್ ಪಿ ಎನ್ ಎನ್ ಕಂಪ್ನಿಯವರು ರಮ್ಯಾ ಅನ್ನೋರ್ನ ಸೆಲೆಕ್ಟ್ ಮಾಡಿದ್ದಾರೆ. ಅವರು ವೇದಿಕೆ ಮುಂಭಾಗಕ್ಕೆ ಬನ್ನಿ. ವಿನೋದ್ ಅವರು ಮುಂದಕ್ಕೆ ಬನ್ನಿ ವೇದಿಕೆ ಮುಂಭಾಗಕ್ಕೆ. ಅದೇ ರೀತಿ ಮಂಜುನಾಥ ಸಿ, ಇವರೆಲ್ಲರೂ ಮೂರು ಜನ ಎಸ್ ಪಿ ಎನ್ ಎನ್ ಅವ್ರು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥ ಕಂಪ್ನಿ. ಇವೆಲ್ಲ ನೀವು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಆಮೇಲೆ ವಾಯ್ಸ್ ಆಫ್ ನೀಡಿ ಫೌಂಡೇಶನ್ ಇಂದ ಮತ್ತೊಬ್ರು ಅಂಗವಿಕಲರು ಚರಣ್ ಕುಮಾರ್. ಚರಣ್ ಕುಮಾರ್ ನೀವೇನಾ? ಹಾ. ಕೊಡು. Manoj V, creative engineers select ಮಾಡಿದಂತ ಮನೋಜ್ ವಿ ಅವರು ಮುಂದೆ ಬರಬೇಕು. ಬಂದವರ ಹೆಸರು ಬಂದವರ ಹೆಸರು ಕರೆದ್ಬಿಟ್ಟು ಆಮೇಲೆ ಅದಕ್ಕೆ ಹಾಕ್ಬೇಕು. ಮಾಲಾಶ್ರೀ ಸಿ, ಮನೋಜ್ ನೀವೇನಾ? ಮನೋಜ್ ಕವರ್ಗೆ ಹಾಕ್ಬಿಟ್ಟು ಕೊಡ್ಸೋ ಅಣ್ಣಕ್ಕೆ. ಮಾಲಾಶ್ರೀ ಸಿ, ಮಾಲಾಶ್ರೀ ಸಿ, ಹಂಗೆ ಹಂಗೆ ಒಂದ್ ನಿಮಿಷ. Next Radhika R, S P N N ಇಂದ ಸೆಲೆಕ್ಟ್ ಆಗಿದ್ದಾರೆ ರಾಧಿಕಾ ಆರ್. ಚಂದನಾ ಎಂ, ವೇದಿಕೆ ಮುಂಭಾಗಕ್ಕೆ ಬನ್ನಿ, ನಮ್ಮ ಸದಸ್ಯರನ್ನ ಭೇಟಿ ಮಾಡಿ. ಏನಮ್ಮ ಹೆಸರು? ಬಮ್ಮ ಇಲ್ಲಿ ಬಮ್ಮ. ಚಂದನ ಎಂ.
ಬರಯ್ಯ.
ಹೋಗೋಣ.
ಬರಲಿ. ಬರಯ್ಯ, ಏನೇ?
ಅಮ್ಮ ಚಂದನ ಅಲ್ವಾ?
ತಗೊಳ್ಳಿ. ತಗೋ.
ನೆಕ್ಸ್ಟ್ ಸರ್, ನೀವು ಸೆಲೆಕ್ಟ್ ಆಗಿರೋ ಯಾರಾದ್ರೂ ಮುಂದೆ ಬನ್ನಿ. ನೀವು ನೀವು ಸೆಲೆಕ್ಟ್ ಆಗಿದ್ದೀರಾ ಯಾರಾದ್ರೂ? ಏನ್ ಹೆಸರು? ಮೇಘನಾ, ಮುಂದೆ ಬನ್ನಿ. ಮತ್ತೆ ಮೋನಿಕಾ ಡಿ ಎಂ, ಮೇಘನಾ ಬನ್ನಿ, ಕೊಡಮ್ಮ. ಮೇಘನಾ. Pavan Kumar R, Gautam H V, Gautam H V. Pavan Kumar ಬಂದಿದ್ದಾರೆ, ಹಾಂ ಹಾಕ್ಕೊಡಿ ಎತ್ತ ಮೇಲೆ. ವರ್ಷಿಣಿ, ವರ್ಷಿಣಿ, ಸುಭಾಷ್ ಕಶ್ಯಪ್, ಗೌತಮ ಕೊಡ್ತೀನಿ. ಗೌತಮ್ ಸಿಕ್ತಾ? ನಿಮ್ಮ ಹೆಸರು? ಸುಭಾಷ್ ಕೊಡ್ತಾರೆ. ಗೌತಮ್ ಸಿಕ್ತಾ? ಇಸ್ಕೊಳ್ಳಿ ಸುಭಾಷ್, ಸುಭಾಷ್. ಹ್ಮ್ ಹ್ಮ್ ಇನ್ನೊಂದು ಇನ್ನೊಂದು ಎರಡು ಮೂರು ಕೊಡ್ಸು. ಅರ್ಚನಾ ಎಂ ಮತ್ತೆ Priyanka N, Archana M, Priyanka N, Axis Max, Axis Max ಕಂಪ್ನಿಯಿಂದ select ಆಗಿರೋರು. ಯಾವ ಚರಣ್ ಎಲ್ಲಿದ್ದಾರೆ? ಚರಣ್ ಕುಮಾರ್ ನೀವೇನಾ?
ಕೋಲಾರ ಮತ್ತೆ ಮಾಲೂರು ಸಾವಿರಾರು ಜನ ಒಂದೊಂದು ಇಂಡಸ್ಟ್ರಿಯಲ್ ಫ್ಯಾಕ್ಟರಿನಲ್ಲಿ ಸಾವಿರಾರು ಜನ ಕೆಲಸ ಮಾಡುವಂತ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬಂದ್ಬಿಟ್ಟಿದೆ. ಇನ್ನೂ ಕೂಡ ನಮ್ದು ಇನ್ನೂ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬಂದು ಈಗಲೂ ಕೂಡ ಒಂದು ಸಾವಿರದ ಆರ್ನೂರು ಎಕರೆ ಮೊನ್ನೆ ಬಜೆಟ್ ಅಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯವರು ಒಂದು ಸಾವಿರದ ಆರ್ನೂರು ಎಕರೆ ಕೂಡ ತಗೊಂಡಿದ್ದಾರೆ. ಮತ್ತೆ ಈಗ ಇದರಲ್ಲೂ ಕೂಡ ಇನ್ನೂ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ. ಅದ್ರ ಜೊತೆಗೆ ನಾವು ಮಾಲೂರು ಬೆಂಗಳೂರು ಹತ್ರ ಇರೋದ್ರಿಂದ ತುಂಬಾ ಡೆವಲಪ್ಮೆಂಟ್ಸ್ ಅಲ್ಲಿ ತುಂಬಾ ಫಾಸ್ಟ್ ಆಗ್ತಾ ಇದೀವಿ. ಉದ್ಯಮಿಗಳು ಹೆಚ್ಚಿಗೆ ಆಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ, ತುಂಬಾ ಅನುಕೂಲ ಆಗಿದೆ. ಟ್ರೈನು, ಬಸ್ಸಸ್, ವ್ಯಾಪಾರ ಎಲ್ಲ ರೀತಿಯಲ್ಲೂ ಕೂಡ ಮಾಲೂರು ಇವತ್ತು ಬೆಂಗಳೂರಿಗೆ ತುಂಬಾ ಫಾಸ್ಟ್ ಆಗಿ ಡೆವಲಪ್ ಆಗ್ತಾ ಇರೋದು ಯಾವುದು ಅಂದ್ರೆ ಅದು ಮಾಲೂರು ಅಂತ ರಿಪೋರ್ಟ್ ಕೂಡ ಇದೆ. ಇವತ್ತು ನಾನು ನೋಡಿದೆ, ಸುಮಾರು ಜನ ಹುಡುಗರು ಕೂಡ ಮಾತಾಡಿಸ್ದೆ, ಕಷ್ಟಪಟ್ಟಿರ್ತಾರೆ.
ಬಡವರ ಮಕ್ಕಳು, ಸಾಮಾನ್ಯ ವರ್ಗದ ಮಕ್ಕಳು ಡಿಗ್ರಿಗಳು ಮಾಡ್ಕೊಂಡಿರ್ತಾರೆ, ಎಲ್ಲರಿಗೂ ಕೆಲಸ ಸಿಗಲ್ಲ. ಆ ಕೆಲಸ ಕೊಡಿಸಂತ ಪ್ರಯತ್ನ ಇದು ತುಂಬಾ ಚೆನ್ನಾಗಿದೆ. ತುಂಬಾ ಜನ ನೋಡಿದೆ ನಾನು, ನಮ್ ಕೆಲಸನೇ ಸಿಗಲ್ವ ಅನ್ನೋಂಥ ಮಕ್ಕಳು ಕೂಡ ಇವತ್ತು ಕೆಲಸ ಇಲ್ಲಿ ಅವಕಾಶ ತಗಂತ ಇದ್ದಾರೆ. ಅಂತ ಅವಕಾಶ ಸಿಕ್ಕುವಂತ ಕೆಲಸ ಕೂಡ ಡಾಕ್ಟರ್ ಕಿರಣ್ ಅವರು ಮಾಡ್ತಾ ಇರೋದು. ಅದ್ರ ಜೊತೆಗೆ ನಾನು ಒಂದ್ ಹೇಳೋದೇನೆಂದ್ರೆ, ಕಂಪನಿಗಳು ನೇರವಾಗಿ ಏನು ಇವತ್ತು ಇಲ್ಲಿ ಸೆಲೆಕ್ಷನ್ ಮಾಡಿ ಇವತ್ತು ತಗಂತ ಇದ್ದಾರೆ, ಇದು ಕಾಂಟ್ರಾಕ್ಟರ್ ಬೇಸ್ ಆಗಬಾರ್ದು.
ಪ್ಲಾಟ್ಫಾರ್ಮ್ ಅಲ್ಲಿ ತಂದಿದ್ದೀವಿ. ಈ ಸಾವಿರಾರು ಜನಕ್ಕೆ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಂದಿರೋದ್ರಿಂದ ಅವರಿಗೆ ವೈಡ್ ಸ್ಕೋಪ್ ಸಿಗುತ್ತೆ, ತುಂಬಾ ಕಂಪ್ನಿಗಳನ್ನ ಮೀಟ್ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ.
ಇವತ್ತು ನೀವೇನು ಆಯ್ಕೆ
ಅದೇ ರೀತಿ ಅವ್ರಿಗೆ ಸ್ಯಾಲ್ರಿ ವೈಸ್ ಇರಲಿ ಅಥವಾ ಯಾವ್ದು ಹತ್ರ ಇದೆ ಅನ್ನೋದಾಗ್ಲಿ, ಅದ್ರ ಜೊತೆಗೆ ಅವರು ಓದಿರ್ತಕ್ಕಂಥದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಕಂಪ್ನಿನ ಮ್ಯಾಚ್ ಮಾಡ್ಕೊಂತ ಸಾಕಷ್ಟು ಅವಕಾಶಗಳು ಈ ತರ ಉದ್ಯೋಗ ಮೇಳದಲ್ಲಿ ಸಿಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಉದ್ಯೋಗ ಮೇಳನ ಆರ್ಗನೈಸ್ ಮಾಡಿದ್ವಿ. ಆ ಇಂಟೆನ್ಷನ್. ಯಾಕಂದ್ರೆ ಯಾರು ಬೇಕಾದ್ರೂ ಓದಿರೋರ್ಗೆ ಎಲ್ಲರಿಗೂ ಓಪನ್ ಇರುತ್ತೆ ಕಂಪ್ನೀಸ್ ಅಲ್ಲಿ, ಎಲ್ಲ ಕಂಪ್ನಿಗೆ ಹೋಗ್ಬೋದು. ಬಟ್ ಒಂದೇ ದಿವಸ ಇಷ್ಟೊಂದು ಕಂಪ್ನಿಗೆ ಅವರು ಇಂಟರ್ವ್ಯೂ ಕೊಡ್ತಕ್ಕಂಥ ಅವಕಾಶ ಉದ್ಯೋಗ ಮೇಳದಲ್ಲಿ ಮಾತ್ರ ಸಾಧ್ಯ ಅನ್ನೋ ಒಂದು ಉದ್ದೇಶದಿಂದ ಉದ್ಯೋಗ ಮೇಳನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಹೋದ ವರ್ಷ ಉದ್ಯೋಗ ಮೇಳದಲ್ಲಿ ಹೋದ ವರ್ಷ ಉದ್ಯೋಗ ಮೇಳದಲ್ಲಿ ನಾಲ್ಕು ಸಾವಿರ ರಿಜಿಸ್ಟ್ರೇಷನ್ಸ್ ಆಗಿತ್ತು. ನಾಲ್ಕು ಸಾವಿರ ರಿಜಿಸ್ಟ್ರೇಷನ್ಸ್ ಅಲ್ಲಿ three thousand five hundred plus ಉದ್ಯೋಗ ಸಿಕ್ಕಿತ್ತು. ಅವ್ರಿಗೆಲ್ಲರಿಗೂ ನಾವು ಲಾಸ್ಟ್ ಫಾರ್ಟಿ ಡೇಸ್ ಇಂದ ಫೋನ್ ಮಾಡಿದೀವಿ. ಆ ಫಾರ್ಟಿ ಡೇಸ್ ಇಂದ ಫೋನ್ ಮಾಡಿದವರಲ್ಲಿ ಎರಡ್ ಸಾವಿರದ ನೂರು ಜನ ಇವತ್ತವರೆಗೂ ಅವರು ನಮ್ಮ ಉದ್ಯೋಗ ಮೇಳದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾರೆ. ಮಿಕ್ಕಿದ್ದು ಸಾವಿರದ ನಾನೂರು ಜನ ಅವರು ಕೆಲವೊಂದು ಕಾರಣಗಳಿಂದ ಅವ್ರಿಗೆ ಹೆಚ್ಚು ಸಂಬಳ ಸಿಕ್ಕಿರೋದು ಬೇರೆ ಕಂಪ್ನಿನಲ್ಲಿ ಶಿಫ್ಟ್ ಆಗಿದ್ದಾರೆ. ಅದೇ ರೀತಿ ಅವರು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಂದ, ಕೌಟುಂಬಿಕ ಕಾರಣಗಳಿಂದ ಅವರು ರಿಸೈನ್ ಮಾಡಿ ಕೆಲಸ ಬಿಟ್ಟಿದ್ದಾರೆ. ಈ ಈ ರೀತಿ ಕಾರಣಗಳಿಂದ ಸಾವಿರದ ನಾನ್ನೂರು ಜನ ಇರಲಿಲ್ಲ. ಎರಡ್ ಸಾವಿರದ ನೂರು ಜನ ಕಂಟಿನ್ಯೂ ಆಗಿ ಇವು ಕೆಲಸ ಮಾಡ್ತಾರೆ. ಸೊ ಇದು ಹೋದ ವರ್ಷದ್ದು. ಈ ವರ್ಷ ಈಗಾಗಲೇ ರಿಜಿಸ್ಟ್ರೇಷನ್ಸ್ ಸಾಕಷ್ಟು ನಡೆದಿದೆ. ನಾನು ನೋಡಲಿಲ್ಲ ಎಷ್ಟು ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಒಂದಷ್ಟು ಜನಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂಥವ್ರಿಗೆ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಜನಕ್ಕೆ ನಾವು ಶಾಸಕರ ಹತ್ರ ಲೆಟರ್ ಆಫ್ ಇಂಟೆಂಟ್ ಕೊಡಿಸಿದ್ದೀವಿ. ಹಾ ಇದೇ ರೀತಿ ನಾವು ಈ ಉದ್ಯೋಗ ಮೇಳನ ನಾವು ಹೋದ ವರ್ಷ ಶುರು ಮಾಡಿದಾಗ ಇದ್ರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತ ನಾವು ಪ್ರತಿ ವರ್ಷ ಇದನ್ನ ಕಂಟಿನ್ಯೂ ಮಾಡಬೇಕು. ಉದ್ಯೋಗನ ನಮ್ಮ ಲೋಕಲ್ ಹುಡುಗರಿಗೆ, ಲೋಕಲ್ ಅಂತ ಅಂದ್ರೆ ಕೋಲಾರ, ಮಾಲೂರು, ಕೋಲಾರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮೀಣ ಭಾಗದ ಯುವಕ ಯುವತಿಯರಿಗೆ ಕೊಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಇದನ್ನ ಶುರು ಮಾಡಿದೀವಿ. ಇದನ್ನ ಇವತ್ತೇನ್ ಮಾಡಿದೀವಿ, ಇದೇ ರೀತಿ ಪ್ರತಿ ವರ್ಷ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ.
Last last year two thousand twenty ಫೋರ್ನಲ್ಲಿ ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ಮೂವ್ಮೆಂಟ್ ಬರ್ತದೆ. ಎಷ್ಟು ಯಾವುದೇ ಕಂಪ್ನಿ ಆಗಿರಲಿ, ಲೇಬರ್ ಕ್ಲಾಸ್ ಲೇಬರ್ ಕ್ಲಾಸ್ ನೂರು ಜನ ಇದೆ, ಎಪ್ಪತ್ತೈದು ಜನ ಲೋಕಲ್ ಅವರೇ ಇರಬೇಕು ಅನ್ನೋದನ್ನ ಒಂದು ಆ, ಕಾಯ್ದೆ ಮಾಡ್ತಾರೆ. ಮತ್ತೆ ಅದರ್ then labour class ಅಂತಂದ್ರೆ ಇವಾಗ ಮ್ಯಾನೇಜ್ಮೆಂಟ್ ಕ್ಲಾಸ್ ಅಲ್ಲಿ ಇರೋರಿಗೆ ಐವತ್ತು ಪರ್ಸೆಂಟ್ ನೀವು ಹೊರಗಡೆ ಇರ್ಬೋದು, ಐವತ್ತು ಪರ್ಸೆಂಟ್ ಲೋಕಲ್ ಅವರೇ ಇರಬೇಕು ಅನ್ನೋದನ್ನ ಲಾಸ್ಟ್ ಟೈಮು ಕಾಯ್ದೆ ತರ್ತಾರೆ. ಅದನ್ನ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಯಾವುದೋ ಕಂಪ್ನಿಗಳು ಫಾಲೋ ಮಾಡ್ತಾ ಇಲ್ಲ.